ಎಲ್ರಿಗೂ ನಮಸ್ಕಾರ. ಇವಾಗ ತಾನೇ avatara purusha 2 ಸಿನಿಮಾ ನೋಡ್ಕೊಂಡು ಆಚೆ ಬರ್ತಾ ಇದ್ದೀನಿ. I'm just awestruck. ಸಿಕ್ಕಾಪಟ್ಟೆ ಸಖತ್ತಾಗಿದೆ. It's a blockbuster movie ಅಂತಲೇ ಹೇಳ್ಬೋದು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಪ್ರತಿಯೊಂದು ಎಲಿಮೆಂಟ್ಸ್, ಎಸ್ಪೆಷಲಿ ಫಸ್ಟ್ ಬಿಗಿನಿಂಗಿಂದ ಸ್ಟಾರ್ಟ್ ಮಾಡ್ತೀನಿ. I am a huge fan of Suni sir, and again I have become a fan of Suni sir because this is the first time Suni sir ಈ ಥರ ಒಂದು ಜಾನರ್ನ ಅಟೆಂಪ್ಟ್ ಮಾಡಿರೋದು. And Suni sir, you have succeeded. Pushkar sir and Pushkar ಫಿಲ್ಮ್ಸ್ಗೆ ತುಂಬ ಒಳ್ಳೇದಾಗಲಿ. ಯಾಕಂದರೆ this genre Suni sir attempt ಮಾಡಿರೋದು ನನಗೆ avatara purusha 1ಗಿಂತ 2 ತುಂಬಾ ಇಷ್ಟ ಆಯಿತು. This is my frank opinion. ನನ್ನ ಮನಸ್ಸಿಂದ ಹೇಳ್ತಿರೋದು. I love the movie. Cinematography, William sir, you have outdone everything. ನನ್ನ one of my favourite movies cinematically ಅಂತಲೇ ಹೇಳ್ಬೋದು. ಶರಣ್ ಸರ್ ಎಷ್ಟು ಸೂಪರಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅಂತಂದರೆ, again I become a fan of Sharan sir. It's amazing perform. ಎಲ್ಲರೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಎಸ್ಪೆಷಲಿ ಶರಣ್ ಸರ್ ನನಗೆ ತುಂಬ ಇಷ್ಟ ಆಯಿತು. ಪರ್ಫಾರ್ಮೆನ್ಸ್ ವೈಸ್ ಆ್ಯಂಡ್ ಡೈಲಾಗ್ಸ್ ತುಂಬ ಚೆನ್ನಾಗಿದೆ, ಮ್ಯೂಸಿಕ್ ತುಂಬ ಚೆನ್ನಾಗಿದೆ, ಬ್ಯಾಕ್ಗ್ರೌಂಡ್ ಸ್ಕೋರ್ ತುಂಬ ಚೆನ್ನಾಗಿದೆ, CG works ತುಂಬ ಚೆನ್ನಾಗಿದೆ, ವಿಜುವಲ್ಸ್ ಅಮೇಝಿಂಗ್ ಆಗಿದೆ, ಸ್ಕ್ರೀನ್ ಪ್ಲೇ, ಡಿರೆಕ್ಷನ್, ಪ್ರತಿಯೊಂದು ಡಿಪಾರ್ಟ್ಮೆಂಟು ಅವ್ರು 100% ಕೊಟ್ಟು ಮಾಡಿರೋ ಥರ ಇದೆ. And I wish the whole team of Avatara Purusha 2 very, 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 very all the best and good luck for the movie.
Sharan ಅವರ ಒಂದು ಏನಂತಾರೆ ಅಭಿಮಾನಿ ನಾನು.
ಅಯ್ಯಯ್ಯೋ, ದೊಡ್ಡ ಮಾತು ಸರ್.
ಅಫ್ಕೋರ್ಸ್ ಸುನಿ ಅವರ ಅಭಿಮಾನಿ, ಶರಣ್ ಅವರ ಅಭಿಮಾನಿ. ಯಾಕಂದರೆ ಶರಣ್ ಮತ್ತು ನಾನು ಒಂದು ದೊಡ್ಡ ಜರ್ನಿ ಬಂದಿದ್ದೀವಿ ಮತ್ತು ಶರಣ್ ಅವರ ಒಂದೊಂದು ಸಿನಿಮಾನು ನಾನು ಫಾಲೋ ಮಾಡಿದ್ದೀನಿ ಮತ್ತು ಮುಂಚೆನೂ ಅಷ್ಟೇ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಬರ್ತಾ ಇದ್ದಾರೆ.
ಹೌದು.
ಗುರು ಶಿಷ್ಯರಿರ್ಬೋದು ಮತ್ತು ಇವಾಗ ಈ ಸಿನಿಮಾದಲ್ಲಿರ್ಬೋದು, ಅವತಾರ ಪುರುಷ 2ನಲ್ಲಂತೂ ನೆಕ್ಸ್ಟ್ ಲೆವೆಲ್ಗೆ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ನನಗೆ ಈ ಸಿನಿಮಾ ನೋಡ್ತಾ ಒಂದು ಆಪ್ತಮಿತ್ರ ನೆನಪಾಯಿತು ಮತ್ತು ರಂಗಿತರಂಗ ನೆನಪಾಯಿತು ಮತ್ತು ಅದಕ್ಕಿಂತ ಮೀರಿ ಒಂದು ಈ ಸಿನಿಮಾ ಒಂದು ದೊಡ್ಡ ಬಜೆಟ್ಟು, ಒಂದು ಪ್ರೊಡಕ್ಷನ್ ವ್ಯಾಲ್ಯೂ ಇರೋಂಥ ಸಿನಿಮಾ, ಒಂದು ದೊಡ್ಡ ತಾರಾಂಗಣ ಇರೋಂಥ ಸಿನಿಮಾ ಮತ್ತು ಅದರಲ್ಲಿ ಒಂದು ಮುಖ್ಯ ಪಾತ್ರ ವಹಿಸಿ ಶರಣ್ ಅವರು ಒಂದು ಏನಂತಾರೆ ಕಲಾವಿದರಾಗಿ ಬೆಳೀತಾ ಇರೋದು ನೋಡಿದ್ರೆ ಒಂದು ರಿಸ್ಕ್ ತಗೊಂಡು ಒಂದು ಹೊಸ ಹೊಸ ಕತೆಗಳನ್ನ ಆಯ್ಕೆ ಮಾಡಿಕೊಂಡು ಮತ್ತು ಎಸ್ಪೆಷಲಿ ಈ ಸಿನಿಮಾನಲ್ಲಿ ಒಂದು ವಾಮಾಚಾರದ ವಿರುದ್ಧ ಒಂದು ಮಂತ್ರ ತಂತ್ರದ ಒಂದು ಕಥೆಯನ್ನು ಸೆಳೆದು ಅದನ್ನು ಒಂದು ಎಕ್ಸ್ಪೆರಿಮೆಂಟ್ ಮಾಡಿ ಒಂದು ಒಳ್ಳೆ ಮೆಸೇಜ್ ಕೊಡ್ತಾ ಈ ವಾಮಾಚಾರದ ವಿರುದ್ಧ ಒಂದು ನಾಯಕ ನಟ ಹೋರಾಡ್ತಾ ಒಂದು ಈ ಸಿನಿಮಾ ಮಾಡೋದು. ಮತ್ತು ಮುಖ್ಯವಾಗಿ ನನಗೆ ಶರಣ್ ಅವರ ಒಂದು ನಟನೆ ಮತ್ತು ಆ ಪಾತ್ರಕ್ಕೆ ಯಾವ ಥರ ನ್ಯಾಯ ಒದಗಿಸಿದ್ದಾರೆ, ಅದ್ರ ಜೊತೆಗೆ ಅವ್ರಿಗೆ ಒಂದು ಸಪೋರ್ಟ್ ಮಾಡಿರೋಂಥ ಸಾಯಿ ಕುಮಾರ್ ಇರ್ಬೋದು, ಸುಧಾರಾಣಿಯವ್ರು ಇರ್ಬೋದು, ಅಶಿಕಾ ರಂಗನಾಥ್ ಇರ್ಬೋದು, ಒಂದು ದೊಡ್ಡ ಕಿಟ್ಟಿ, ಶ್ರೀನಗರ ಕಿಟ್ಟಿ ಇರ್ಬೋದು, ಒಂದು ಪ್ರತಿಯೊಂದು ಪಾತ್ರಗಳಿಗೂ ಜೀವ ತುಂಬಿರೋಂಥ ದೊಡ್ಡ ತಾರಾಂಗಣ ಇದೆ ಮತ್ತು ಒಂದು ಪ್ರೊಡಕ್ಷನ್ ವ್ಯಾಲ್ಯೂ ಇದೆ ಮತ್ತು ಒಂದು ದೊಡ್ಡ ಬಜೆಟ್ಟಿನ ಸಿನಿಮಾ ಆಗಿದೆ. ಮತ್ತು ಈ ಥರ ಸಿನಿಮಾಗಳು ಅದು ಯಾವ ಮಟ್ಟಕ್ಕೆ ಹೋಗಿ ರೀಚ್ ಆಗುತ್ತೆ ಅನ್ನೋದು ನಾನು ಆಪ್ತ ಮಿತ್ರ ನೋಡಿದಾಗ ಅದೇ ಅನಿಸ್ತು. ಮತ್ತು ಇವಾಗ Avatara Purusha 2 ನೋಡಿದಾಗಲೂ ಅದೇ ಅನಿಸ್ತಾ ಇದೆ. ಯಾಕಂತಂದರೆ ಇದಕ್ಕೆ ಒಂದು ಸ್ಕೈ is the limit. ಅದು ಒಂದು ಪ್ರೇಕ್ಷಕರ ಜೊತೆ ಅದು ಕನೆಕ್ಟ್ ಆದರೆ ಇದಕ್ಕೆ ಒಂದು ಯಶಸ್ಸಿನ ದಾರಿನೇ ಬೇರೆ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಬ್ಯಾಕ್ಗ್ರೌಂಡ್ ಸ್ಕೋರ್ ಅಂತೂ ಭರತ್ ಅವರು ಅದ್ಭುತವಾಗಿ ಮಾಡಿದ್ದಾರೆ. ಮತ್ತು ಒಂದು ಒಳ್ಳೆ ಎಕ್ಸ್ಪೆರಿಮೆಂಟಲ್ ಸಿನಿಮಾ ಮತ್ತು ಶರಣ್ ಈ ಥರ ಒಂದು ಧೈರ್ಯವಾಗಿ ಪಾತ್ರಗಳನ್ನ ಆಯ್ಕೆ ಮಾಡ್ತಾ ಇರೋದು ತುಂಬ ಖುಷಿ ಆಯಿತು. ಇದೇ ಥರ ಬೆಳೀತಾ ಹೋಗಿ.
Thank you, sir. Thank you, thank you, thank you, sir.
And all the best you, and I am a big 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 fan of yours.
Thank you so much. So sweet of you.
Thank you, thank you, thank you.
Thank you, sir. Thanks, sir. Thanks for
It's my pleasure. ಎಲ್ರಿಗೂ ನಮಸ್ಕಾರ. ತುಂಬಾನೇ ಚೆನ್ನಾಗಿತ್ತು ಸಿನಿಮಾ. ಶರಣ್ ಸರ್ ಇಲ್ಲಿ ನಿಂತಿದ್ದಾರೆ, that is itself a great pleasure. And interesting ಆಗಿತ್ತು. ಫಸ್ಟಿಂದ ಎಂಡ್ ತನಕ ಏನೋ ಒಂದು ಏನಾಗುತ್ತೆ ಏನಾಗುತ್ತೆ ಅನ್ನೋದು ಕ್ವೆಶನ್ ಇರುತ್ತೆ. ಆ್ಯಂಡ್ ಫಸ್ಟ್ ಹಾಫಿನ ಕಾಮಿಡಿ ಆಗಿರ್ಬೋದು, ಸೆಕೆಂಡ್ ಹಾಫಲ್ಲಿ ಬರೋ ಒಂದು ಇಮೋಷ್ನಲ್ ಸೀನ್ಸ್ ಆಗಿರ್ಬೋದು, ಎಲ್ಲಾನು ತುಂಬಾನೇ ಚೆನ್ನಾಗಿ ಕನೆಕ್ಟ್ ಆಗುತ್ತೆ. ಆ್ಯಂಡ್ ಆ್ಯಕ್ಟಿಂಗ್ ಬಗ್ಗೆ I am nobody to say. Sharan sir nailed it, crazy. And Ashika ಕೂಡ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ನನ್ನ ತುಂಬಾನೇ ಫೇವ್ರೇಟ್ಸ್ ಎಲ್ಲರೂ ಸಿನಿಮಾದಲ್ಲಿದ್ದಾರೆ. ಸಾಯಿ ಸರ್ ಆಗಿರ್ಬೋದು, ಸುಧಾರಾಣಿ ಮ್ಯಾಮ್ ಆಗಿರ್ಬೋದು, she never ages. ತುಂಬಾನೇ ಚೆನ್ನಾಗಿದೆ ಸಿನಿಮಾ. I guess ನಿಮ್ಮ ಟೈಮ್ ವೇಸ್ಟ್ ಆಗಲ್ಲ. ದಯವಿಟ್ಟು ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ಹಾಲಿಗೇನೆ ಬಂದು ಸಿನಿಮಾನ ನೋಡಿ. Thank you.
Thank you, thank you, thank you, thank you, thank you,
ನೋಡಿದ್ವಿ, ಆ ಕ್ಯೂರಿಯಾಸಿಟಿ ಹಾಗೆ ಮೇಂಟೈನ್ ಆಗಿತ್ತು. ಆ್ಯಂಡ್ I think ಆ ಕ್ಯೂರಿಯಾಸಿಟಿ ಫುಲ್ ಜಸ್ಟಿಸ್ ಕೊಟ್ಟಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಶರಣ್ ಸರ್ ಅವರ performance, hats off you sir.
you, thank you.
ತುಂಬಾ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ನಾವು ಯಾರು ಅಲ್ಲ ಕಮೆಂಟ್ ಮಾಡೋಕ್ಕೆ, but very very good, very inspiring sir.
ಅಯ್ಯೋ, so sweet of.
ಹಾಗೆ ಆಶಿಕಾ ರಂಗನಾಥ್ ಅವರು ಮುದ್ದಾಗಿ ಕಾಣಿಸ್ಕೊಂಡಿದ್ದಾರೆ, ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಎಲ್ಲ ಕಲಾವಿದರು ಕೂಡ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಇದನ್ನ ನೋಡಿ, ಒಂದು ಒಳ್ಳೆಯ ಕಂಟೆಂಟ್ ಇದೆ. ಸೊ ಖಂಡಿತವಾಗ್ಲೂ ಈ ಸಿನಿಮಾನ ಗೆಲ್ಸಿ ಅಂತ ಕೇಳ್ಕೊತಾ ಇದ್ದೀನಿ. Congratulations sir, good luck.
Thank you so much for coming.
ಕಾಣಿಸ್ತಿರ್ತೀರ ಅಂತ ಸಿನಿಮಾ ನೋಡಿದಾಗ ತುಂಬ ಖುಷಿ ಆಯಿತು ಸರ್. ಬೇಸಿಕಲಿ ನಾನು ಅವ್ರಿಗೆ ಹೇಳೋ ಬದಲು ನಿಮ್ಗೆ ಹೇಳ್ತಾ ಇದ್ದೆ, ಕಾಣಿಸ್ತೀರ. ಎಲ್ಲ ಪಾತ್ರಗಳನ್ನು ಒಂಥರ ಥಿಯೇಟ್ರಲ್ಲಿ ನೋಡಿದ್ದೆ. Avatara Purusha ಪಾರ್ಟ್ 2ನ ಬಂದು ಥಿಯೇಟ್ರಲ್ಲಿ ಬಂದು ನೋಡಿ ಕನ್ನಡ ಸಿನಿಮಾಗಳನ್ನ ಬೆಳೆಸಬೇಕು ಅಂತ ಕಳಕಳಿಯಿಂದ ಕೇಳ್ಕೊಂತೀನಿ. ಪುಷ್ಕರ್ ಸರ್ ನನಗೆ ಸಿಕ್ಕಾಪಟ್ಟೆ ಹೆಮ್ಮೆ ಆಗತ್ತೆ. ಒಂದು ಫೈಟರ್ ಥರ ನಿಂತ್ಕೊಂಡು ಎಷ್ಟೇ ಬಿದ್ದರೂ ಕೊಡುವೆ ಎದ್ದು ನಿಂತ್ಕೊಳ್ಳೋ ಅಂತ ಮನುಷ್ಯ. ಸೊ ಈ ಸಿನಿಮಾದಲ್ಲಿರುವ ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ, ಈ ಸಿನಿಮಾ ಗೆಲ್ಲಿ, ಪ್ರತಿಯೊಬ್ಬರು ಕನ್ನಡಿಗರು ಕನ್ನಡ ಸಿನಿಮಾಗಳನ್ನ ಬೆಳೆಸಿ ಹರಸಿ ಅಂತ ಕೇಳ್ಕೊಂತ ಇದ್ದೀನಿ. Thank you, Jai.
Thanks for coming, sir. <laughs> Thanks for coming.
So hi, ನನ್ನ ಹೆಸರು ಸಮರ್ಜಿತ್ ಲಂಕೇಶ್. ನಾನಿವಾಗ ಕೇಳಿಸ್ತೆ. ಸೊ ನಾನೀಗ ಸಿನಿಮಾ ನೋಡಿದ್ದೀನಿ. ಸಿನಿಮಾ ತುಂಬ ಚೆನ್ನಾಗಿದೆ. ನಾನು ಶರಣ್ ಸರ್ ದೊಡ್ಡ ಫ್ಯಾನು ಚಿಕ್ಕ ವಯಸ್ಸಿಂದ. ಅವ್ರು ಮಾಡೋ ಕಾಮಿಡಿ ನಾನು ಎಲ್ಲೂ ನೋಡಿಲ್ಲ, ಆ ಥರ ಸೂಪರಾಗಿ ಕಾಮಿಡಿ ಮಾಡ್ತಾರೆ. ಸೊ ಈ ಸಿನಿಮಾ ಸೂಪರ್ ಆಗಿತ್ತು, ಯಾಕಂದರೆ ಸೂಪರ್ ನ್ಯಾಚುರಲ್ ಎಲಿಮೆಂಟ್ಸ್ ಎಲ್ಲ ಇದೆ. ಸೊ ಅದು ಎಲಿಮೆಂಟ್ಸ್ ನೋಡಿದಾಗ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸೇ ಸಿಗುತ್ತೆ. ಆಮೇಲೆ ಸುನಿ ಸರ್ ದೊಡ್ಡ ಫ್ಯಾನು ನಾನು. ಸೊ ಸಿನಿಮಾ ಎಕ್ಸ್ಪೀರಿಯನ್ಸ್ ಇತ್ತು. ಆಮೇಲೆ ನನಗೆ ಈ ನೋಡೋ ಅವಕಾಶ ಕೊಟ್ಟಿದ್ದಕ್ಕೆ ಇಡೀ ಟೀಮ್ಗೆ thank you sir. So thank you sir.
ಬಂದಿದ್ದಕ್ಕೆ thanks sir.
Thank you.
Thank you so sweet.
Hello, ಎಲ್ರಿಗೂ ನಮಸ್ಕಾರ. ಈಗಷ್ಟೇ avatara purusha 2 ನೋಡ್ಕೊಂಡು ಬಂದಿದ್ದೀವಿ. ಒಂದು ಯಾವುದಾದ್ರು ತ್ರಿಶಂಕು ಲೋಕಕ್ಕೆ ನಾವು ಹೋಗಿ ಬಂದಂಗಾಯ್ತು. And especially with respect to Sharan sir, how versatile ಅವ್ರು ಇದ್ದಾರೆ ಅನ್ನೋದಕ್ಕೆ, ಒಬ್ಬ ಕಾಮಿಡಿಯನ್ ಆ್ಯಕ್ಟರ್ ಆಗಿದ್ದು ಮುಂಚೆ ಇದ್ದು ಕೂಡ ಇವಾಗ to see him doing action and also ಈ ಸಿನಿಮಾದಲ್ಲಿ ಒಂದು ಮಾಟ ಮಂತ್ರ ಅನ್ನೋ ಒಂದು ಕಾನ್ಸೆಪ್ಟ್ ಇದ್ರೂ ಕೂಡ ಎಷ್ಟು ಚೆನ್ನಾಗಿ ಒಂದು ಕಾಮಿಡಿ ಬ್ಲೆಂಡ್ ಆಗಿರೋವಂಥದ್ದು ಇರ್ಬೋದು ಅಥವಾ ಎಮೋಷ್ನಲ್ ಆಸ್ಪೆಕ್ಟ್ಸ್ ನ ಬ್ಲೆಂಡ್ ಮಾಡಿರೋದು. ಶರಣ್ ಸರ್ಗೆ ಗ್ರೇಟ್ ರೆಸ್ಪೆಕ್ಟ್ ಆ್ಯಂಡ್ ಆಲ್ಸೋ ಸುನಿ ಸರಿಗೂ ಅಷ್ಟೇ. ಆ್ಯಸ್ ಎ ಡಿರೆಕ್ಟರ್ ಕೂಡ ಒಂದೇ ಜಾನ್ರಾಗೆ ಫಿಕ್ಸ್ ಆಗದೆ ಕಾಮಿಡಿನೂ ಮಾಡ್ತಾರೆ, ಬೇರೆನೂ ಮಾಡ್ತಾರೆ. So it's a great film, great watch. ಎಲ್ಲರೂ ಕೂಡ ಬಂದು ಥಿಯೇಟರಲ್ಲಿ ಸಿನಿಮಾ ನೋಡಿ ಅಂತ ನಾನು ಹೇಳ್ತೀನಿ.
ನಮಸ್ಕಾರ, ನಾನು ಶ್ವೇತಾ ಪ್ರಸಾದ್. ನನ್ನ ಫೇವ್ರೆಟ್ ಜಾನ್ರಾ ಇದು. ಸ್ವಲ್ಪ ಹಾರರ್ ಇದೆ, ಸಸ್ಪೆನ್ಸ್ ಇದೆ, ಥ್ರಿಲ್ಲರ್ ಇದೆ. I like such genres. And ನನಗೆ ಶರಣ್ ಸರ್ ಅವ್ರ ಆ್ಯಕ್ಟಿಂಗ್ ತುಂಬಾ ಇಷ್ಟ ಆಯಿತು, ಆ್ಯಂಡ್ ಇನ್ಕ್ಲೂಡಿಂಗ್ ಆಶಿಕಾ ಅವ್ರದ್ದು. ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆ ಹೆಚ್ಚಿನ ಮಾಹಿತಿನೂ ಇರಲ್ಲ, ಇತ್ತೀಚೆಗೆ ನಾವು ಕೇಳೇ ಇಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ಬ್ಲ್ಯಾಕ್ ಮ್ಯಾಜಿಕ್, ಹಿಂದಿಯಲ್ಲಿ ಶೇತಾನ್ ಮೂವಿ ಬಂದಿತ್ತು, ರೀಸೆಂಟಾಗಿ ನೋಡಿದ್ದೆ. ಸೊ ವೆರಿ ಸಿಮಿಲರ್ ಜಾನ್ರಾ ಇದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. I think ಥಿಯೇಟ್ರಿಗೆ ಬಂದು ನೋಡಿದ್ರೆ ಅದು ಹಾಗೆ ಹುಕ್ ಮಾಡಿರುತ್ತೆ ನಿಮಗೆ. 2 ಅವರ್ಸ್ ಹೇಗೆ ಹೋಗುತ್ತೆ ಗೊತ್ತಾಗಲ್ಲ. Do come to the theatres and watch it. Thank you.
Thank you.
ನಾನು this part 2, it's like completely entertainer ಅಂತ ಹೇಳ್ಬೋದು. ದಯವಿಟ್ಟು ಯಾರು ಮಿಸ್ ಮಾಡ್ದಿರ avatara purusha 2 ಪಾರ್ಟ್ 2ನ ಮಿಸ್ ಮಾಡ್ದಿರ ನೋಡಿ. ಆ್ಯಂಡ್ ಸುನೀಲ್ ಸರ್ ಡೈರೆಕ್ಷನ್ ಕೇಳಬೇಕಾ, ಸಖತ್ತಾಗಿದೆ. ಒಂಥರ ಡಿಫ್ರೆಂಟ್ ಜಾನರ್ ಇದು. ಆ್ಯಂಡ್ ಶರಣ್ ಸರ್ ಅಂತೂ ಸಖತ್ ನಗ್ಸಿದ್ದಾರೆ. ಆ್ಯಂಡ್ ಪ್ರತಿಯೊಂದು ವಾಮಾಚಾರ ರಿಲೇಟೆಡ್ ಥಿಂಗ್ಸ್ ಲೈಕ್ ನಮಗೇನು ಗೊತ್ತಿಲ್ಲ, ಅದೆಲ್ಲ ನಾವು ಈ ಮೂವಿಯಿಂದ ತಿಳ್ಕೊಬೋದು ಅಂತ ಹೇಳ್ಬೋದು. ಬಟ್ ಯಾರು ಪ್ರಯೋಗ ಮಾಡೋಕೆ ಹೋಗ್ಬೇಡಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಣತಿ. ಸೊ ಪಾರ್ಟ್ 1 ನೋಡಿದ್ದೆ. ಸೊ avatara purusha ಪಾರ್ಟ್ 2 ಇವಾಗ ಜಸ್ಟ್ ನೋಡ್ಕೊಂಬಂದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಯಾರ್ಯಾರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಮೇಲೆ ನಂಬಿಕೆ ಇಲ್ಲ ಆ್ಯಂಡ್ ಬ್ಲ್ಯಾಕ್ ಮ್ಯಾಜಿಕ್ ಕಂಡ್ರೆ ತುಂಬ ಭಯ, ಅವರಿಗೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ. Because ನನಗೆ ಸಿಕ್ಕಾಪಟ್ಟೆ ಭಯ ಆಯಿತು. And simple Suni sir direction, ನಾನು I think ಸಿಂಪಲಾಗಿ ಒಂದು ಲವ್ ಸ್ಟೋರಿನ ನೋಡ್ಕೊಂಬಂದಿದ್ದೀನಿ. He's an amazing director and Sharan sir acting ಮಾತ್ರ ಸಖತ್ತಾಗಿದೆ. ಸೊ ನಮ್ಮ ಕನ್ನಡ ಸಿನಿಮಾನ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನೋಡಿ ಅಂತ ಕೇಳ್ಕೊತೀನಿ. Thank you.
ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಆ ನಿಟ್ಟಲ್ಲಿ ಸುನಿ ಪ್ರಯತ್ನ ತುಂಬ ಚೆನ್ನಾಗಿದೆ. ಒಂದಕ್ಕಿಂತ ಎರಡರ ಇಂಪ್ಯಾಕ್ಟ್ ಜೋರಾಗಿದೆ. ಗುಡ್ ಲಕ್ ಸುನಿ, ಒಳ್ಳೇದಾಗಲಿ. ಪುಷ್ಕರ್ ಇನ್ನೊಂದಷ್ಟು ಸಿನಿಮಾಗಳು ಮಾಡುವಂಥ ಶಕ್ತಿ ಅವ್ರಿಗೆ ಬರಲಿ ಅಂತ ಕೇಳ್ತೀನಿ. Thank you very much.
ಎಲ್ರಿಗೂ ನಮಸ್ಕಾರ. Avatar Purusha cinema, I think ನನ್ನ ಆಲ್ಮೋಸ್ಟ್ 1.5 ಇಯರ್ಸ್ ಆಗಿತ್ತು ನನ್ನ ಸಿನಿಮಾ ರಿಲೀಸ್ ಆಗಿ ಕನ್ನಡದಲ್ಲಿ. ಸೊ ತುಂಬ ಖುಷಿ ಆಗ್ತಿದೆ ನೋಡಿದ್ದು. ಸೊ ತುಂಬ ಖುಷಿ ಆಯಿತು. ಟೆಕ್ನಿಕಲಿ ಒಂದು ಒಳ್ಳೆ ಸ್ಟ್ರಾಂಗ್ VFX ಎಲ್ಲವೂ ಚೆನ್ನಾಗಾಗಿದೆ. ನನಗೂ ಆ್ಯಸ್ ಕ್ಯಾರೆಕ್ಟರ್ ವೈಸ್ ಫಸ್ಟ್ ಪಾರ್ಟ್ಗಿನ್ನ ಸೆಕೆಂಡ್ ಪಾರ್ಟಲ್ಲಿ ಸ್ವಲ್ಪ ಕಮ್ಮಿ ಇರೋದ್ರಿಂದ ನನಗೆ ಎಂಟೈರ್ ಸಿನಿಮಾನ ನೋಡೋಕ್ಕೆ ಸಿಕ್ಕಿರಲಿಲ್ಲ. ಇವತ್ತೇ ಫಸ್ಟ್ ಟೈಮ್ ನೋಡಿದ್ದು, ತುಂಬ ಖುಷಿ ಆಯಿತು. ಖಂಡಿತವಾಗ್ಲೂ ಇದು ಸುನಿ ಸರ್ ಸಿನಿಮಾ ಅಂತ ಅನ್ನಿಸ್ಲಿಲ್ಲ. ತುಂಬ ಆ್ಯಸ್ ಎ ಟೆಕ್ನಿಕಲ್ ವಿಷಯದಲ್ಲಿ ಹೋದರೆ ತುಂಬಾ ಡಿಫ್ರೆಂಟಾಗಿ ಬಂದಿದೆ. ಆ್ಯಂಡ್ ಪುಷ್ಕರ್ ಸರ್ಗೆ ಕಂಗ್ರ್ಯಾಚುಲೇಷನ್ಸ್, ಈ ರೀತಿಯಾದ ಒಂದು ಪ್ರಾಜೆಕ್ಟ್ನ ಪ್ರೊಡ್ಯೂಸ್ ಮಾಡಿದ್ದಕ್ಕೆ, ನಮ್ಮೆಲ್ಲ ಆರ್ಟಿಸ್ಟ್ಗಳಿಗೆ ಅವಕಾಶ ಕೊಟ್ಟಿದ್ದಕ್ಕೆ. And Sharan sir as an actor ಹೇಳೋದೇ ಇಲ್ಲ, ಹೇಳೋದೇ ಬೇಕಾಗಿಲ್ಲ. ಒಂದು ಕಾಮಿಡಿ ಆಗಿರಲಿ, ಏನೇ ಆದ್ರೂ ಅವರು ಅಷ್ಟು ಚೆನ್ನಾಗಿ ಮಾಡ್ತಾರೆ. ಬಟ್ ಈ ಥರದೊಂದು ಸೀರಿಯಸ್ ಪಾತ್ರದಲ್ಲಿ ಹೇಗೆ ಕಾಣಿಸ್ಕೋತಾರೆ ಅನ್ನೋ ಕುತೂಹಲ ನಂಗೆ ತುಂಬ ಇತ್ತು. ಸೊ ಇವತ್ತು ನೋಡಿದಾಗ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದ್ದಾರೆ ಎಂಟೈರ್ ಕಾಮಿಡಿ ಆಗಿರಲಿ, ಸೀರಿಯಸ್ ಸೀಕ್ವೆನ್ಸ್ ಆಗಿರಲಿ. ಸೊ ತುಂಬ ಖುಷಿ ಆಗುತ್ತೆ. ನೀವೆಲ್ಲರೂ ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಬೇಕು, ಕನ್ನಡ ಸಿನಿಮಾಗಳಿಗೆ ಸಪೋರ್ಟ್ ಮಾಡಬೇಕು. ಒಳ್ಳೆ ರೀತಿಯ ಪ್ರಯತ್ನ ಇದು. ಸೊ ಖಂಡಿತವಾಗ್ಲೂ ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಿ. 5th April release ಆಗಿದೆ, ನೀವೆಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಬೇಕು. Thank you.
ಗಂಡ ಹೆಂಡತಿಗೆ ಹೇಳ್ತಾನೆ ಹನಿ, ಗಂಡ ಹೆಂಡ್ತಿನ ಕರಿತಾನೆ ಹನಿ. ಸೂಪರ್ ಆಗಿ ಮಾಡೋರೆ ಸುನಿ. RCBಲಿ ಇರೋದು ಒಬ್ಬರೇ ಒಬ್ಬ ಸ್ಪಿನ್ನರು ಕರಣ್. RCBಲಿ ಇರೋದು ಒಬ್ಬರೇ ಒಬ್ಬರು ಸ್ಪಿನ್ನರು ಕರಣ್. ಆಕ್ಟಿಂಗ್ ಮಾತ್ರ ಸಖತ್ತಾಗಿ ಮಾಡೋರೆ ಶರಣ್. ಆಮೇಲೆ ಇನ್ನೊಂದೇನು ಅಂದ್ರೆ ಖುಷಿ, ದಸರಾದಲ್ಲಿ ಕುಸ್ತಿ ಮಾಡೋದು ಜಟ್ಟಿ, ದಸರಾದಲ್ಲಿ ಕುಸ್ತಿ ಮಾಡೋದು ಜಟ್ಟಿ. ಆಕ್ಟಿಂಗಲ್ಲೇ ನಿಜಕ್ಕೂ ಇಂಪ್ರೆಸ್ ಮಾಡ್ತಾರೆ ನಮ್ಮ ಶ್ರೀನಗರ ಕಿಟ್ಟಿ. ಚೆನ್ನಾಗಿ ಮಳೆ ಬರಲಿ, ರೈತರಲ್ಲಿ ಬರುತ್ತೆ ಹರ್ಷ. ಚೆನ್ನಾಗಿ ಮಳೆ ಬಂದ್ರೆ ರೈತರಲ್ಲಿ ಮೂಡುತ್ತೆ ಹರ್ಷ. ನಿಜಕ್ಕೂ ಸೂಪರ್ ಆಗಿದೆ avatara purusha. ನಿಜಕ್ಕೂ ಒಂದು ಬಹಳ ವಿಭಿನ್ನವಾದಂಥ ಒಂದು ಚಿತ್ರವನ್ನ ನಮ್ಮ ಸುನಿಯವರು ಡೈರೆಕ್ಟ್ ಮಾಡಿರ್ತಕ್ಕಂಥದ್ದು. ಶರಣ್ ಅವ್ರನ್ನ ನಾವೆಲ್ಲರೂ ಇಷ್ಟು ದಿನ ಒಂದು ಕಾಮಿಡಿ ಅಂದ್ರೆ ಅವರು ನಗಿಸ್ತಾರೆ, ನಮ್ಮೆಲ್ರಿಗೂ ಗೊತ್ತು, ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ. ಆದ್ರೆ ಈ ಚಿತ್ರದಲ್ಲಿ ಒಳಗಡೆ ಹೋದಾಗ ನೀವು ಬೇರೆ ಒಂದು ಲೋಕಕ್ಕೆ ಪ್ರವೇಶ ಮಾಡ್ದಂಗೆ ಈ ಚಿತ್ರದಲ್ಲಿ ನೀವು ಆ ಪ್ರಾರಂಭದಿಂದ ಕಡೆವರೆಗೂ ನೀವು ಕೂತ್ಕೊಂಡು ನೋಡ್ಬೇಕಾದ್ರೆ ಆ ಚಿತ್ರದಲ್ಲಿ ನೀವು ಬೇರೆ ಯಾವುದೋ ಲೋಕ, ನಾವು ಹೊರಗಡೆ ಬಂದಾಗಲೇ ಓ ನಾವು ಈಗ ಭೂಮಿ ಮೇಲೆ ಇದೀವಿ ಅಂತ ಅನ್ಸೋದು. ಆ ರೀತಿ ಬಹಳ ವಿಭಿನ್ನವಾದಂಥ, ಮತ್ತೆ ಆ ಲೈಟಿಂಗ್ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಆ ಭರತ್ ಅನ್ಸುತ್ತೆ ನನ್ನ ಪ್ರಕಾರ. ದಾಹ ಆದಾಗ ಬೇಕು ಶರಬತ್ತು, ಮ್ಯೂಸಿಕ್ ಸಖತ್ತಾಗಿ ಮಾಡೋರು ಭರತ್.
ಅನ್ನಂಗೆ ಬಹಳ ತುಂಬಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸುನಿ ಅವರು ಈಗಾಗಲೇ ಈ ಹಿಂದೆ ಅವರು ಒಂದು ಸರಳ ಪ್ರೇಮ ಕಥೆ ಅನ್ನೋ ಒಂದು ಅದ್ಭುತ ಚಿತ್ರವನ್ನ ಕನ್ನಡಕ್ಕೆ ಕೊಟ್ಟಿದ್ರು. ಇನ್ನೊಂದೇನು ಅಂದ್ರೆ ಬಹಳ ಹೆಮ್ಮೆ ಅನ್ಸುತ್ತೆ, ಕನ್ನಡ ಚಿತ್ರಗಳು ಬಿಡುಗಡೆ ಆಗೋದು ಕಡಿಮೆ ಆಗ್ತಾ ಇದೆ ಅನ್ನೋದ್ರಲ್ಲಿ ಬ್ಯಾಕ್ ಟು ಬ್ಯಾಕ್ ಚಿತ್ರನ ಹಿಟ್ ಮಾಡಿಸಿ ಇವತ್ತು ಕರ್ನಾಟಕಕ್ಕೆ, ಕನ್ನಡಿಗರಿಗೆ ಒಂದೊಳ್ಳೆ ಚಿತ್ರ ಕೊಟ್ಟಿದ್ದಾರೆ. ಎಲ್ಲರೂ ಬಂದು ಆರಾಮಾಗಿ ಫ್ಯಾಮಿಲಿ ಸಮೇತವಾಗಿ ಕೂತ್ಕೊಂಡು ನೋಡೋಂಥ ಒಂದು ಚಿತ್ರ avatara purusha ಚಿತ್ರ. ಆಮೇಲೆ ನಮ್ಮ RCB ತಂಡಕ್ಕಾಗಿರ್ಬೋದು, ಕನ್ನಡದ ವಿಚಾರ ಆಗಿರ್ಬೋದು, ಯಾವುದೇ ವಿಚಾರ ಆದರೂ ಮೊದಲು ಮುಂದೆ ನಿಂತ್ಕೊಳ್ತಕ್ಕಂಥವ್ರು ನಮ್ಮ ಪ್ರೀತಿಯ ಸುನಿ ಸರ್ ಅವರು. ಅವ್ರಿಗೆ ಒಳ್ಳೇದಾಗಲಿ. ಎಲ್ಲ ಕನ್ನಡಿಗರು ದಯವಿಟ್ಟು ನಿಮ್ಗೆ ಸಪೋರ್ಟ್ ಮಾಡಿ ಬನ್ನಿ, ಈ ಚಿತ್ರ ಒಂದು ದೊಡ್ಡ ಗೆಲುವನ್ನು ಸಾಧಿಸಲಿ ಅಂತ ಹೇಳಿ ನಾನು ಸಮಸ್ತ ಕನ್ನಡಿಗರ ಪರವಾಗಿ ನಿಮ್ಗೆ ಶುಭಾಶಯ ಕೊಡ್ತೀನಿ ಸರ್. ಜೈ ಕರ್ನಾಟಕ ಮಾತೆ.
ಆಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಶರಣ್ ಸರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಮೊದಲನೇದು ಮೂವಿ ನಾವು ನೋಡಿದ್ವಿ, ಎರಡನೇದಕ್ಕೆ ಕರೆದಿದ್ದು ತುಂಬ ಸಂತೋಷ ಆಯಿತು. ಈ ಮೂವಿ ಎಲ್ಲರೂ ಬಂದು ನೋಡಬೇಕು, ಎಲ್ಲರೂ ಆಶೀರ್ವಾದ ಮಾಡಬೇಕು ಈ ಮೂವಿಗೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ಫಸ್ಟ್ ಬಂದು ಕೂತ್ಕೊಂಡ್ರೆ ಕೊನೆ ತನಕ ಟೈಮ್ ಆಗೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ.
ನನಗೆ ಇವ್ರು ಭಾಳ ಇದೇ ಜಾಗದಲ್ಲಿ ಪರಿಚಯ ಆಗಿದ್ದು. ನೆಕ್ಸ್ಟು ಸಿಂಪಲ್ ಸುನೀಲ್ ಅವರು ಈ ಪಿಕ್ಚರ್ ಅವತಾರ ಸಿನಿಮಾ ನಾನು ಫಸ್ಟ್ ಬಂದು ಥಿಯೇಟ್ರಿಗೆ ಬಂದು ಕುತ್ಕೊಂಡಿದ ತಕ್ಷಣ ನಂದೇ ಸಬ್ಜೆಕ್ಟು ನನಗೆ ಜುಮ್ ಅಂದ್ಬಿಡ್ತು, ಇದೇನಪ್ಪ ಅಂತ. ನಾನು ಒಂದು ಕಾಲದಲ್ಲಿ ಅಸ್ಟ್ರಾಲಜಿ ಕಲಿಯೋಕ್ಕಿಂತ ಮುಂಚೆ ಈ ವಾಮಾಚಾರ ಅದು ಇದು ಅಂತ ಎಲ್ಲ ಕಡೆ ಅಲಿತಾ ಇದ್ದೆ. ಆದರೆ ಈ ಸಿನಿಮಾ ಒಳಗಡೆ ಬಂದು ಆಚೆ ಹೋಗೋವರೆಗೂ ನನಗೆ ಟೈಮ್ ಆಗಿದ್ದೆ ಗೊತ್ತಾಗಲ್ಲ, ಸಿನಿಮಾ ಮುಗೀತಾ ಅನ್ನೋ ಥರ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಮೈಂಡ್ ಫ್ರೆಶ್ ಆಗಬೇಕಪ್ಪ, ಯಾವ್ದಪ್ಪ ಏನಪ್ಪ ಅಂತ ತಲೆ ಕೆಡಿಸ್ಕೊತಿದ್ದೆ. ಆದರೆ ಈ ಫಿಲಮ್ ನೋಡಿದಾಗ ಒಂದೊಂದು ಚೂರು ನೀವು ಇಂಟ್ರೋಲ್ವರೆಗೂ ಅಂತೂ ಜುಮ್ ಅನ್ಬೇಕು ಸಿನಿಮಾ. ಆವಾಗಲೇ ನಾನು ಬಂದು ಇವ್ರಿಗೆ ವಿಶ್ ಮಾಡಿದೆ, ಸಿನಿಮಾ ಸೂಪರ್ ಸೂಪರ್ ಸಖತ್ತಾಗಿದೆ ಅಂತ ನಾನು ಮನಸ್ತೃಪ್ತಿಯಾಗಿ ಹೇಳ್ತಾ ಇದ್ದೀನಿ. ಸಿನಿಮಾ ಅಲ್ಲಿ ಏನೋ ಇಟ್ಟಿದ್ದಾರೆ ಮಾತಾಡ್ಬೇಕಂತ ಮಾತಾಡ್ತಿಲ್ಲ, ಮನೆ ಫ್ಯಾಮಿಲಿ ಸಮೇತ ನೋಡ್ಬೋದು. ನನ್ನ ಒಂದು ಪ್ರಕಾರ ನಾನೊಂದು ಇನ್ನೊಂದು ಎರಡು ಸರಿ ನೋಡ್ತೀನಿ. ನನ್ನ ಮಗಳನ್ನು ಕರ್ಕೊಂಡು ಇನ್ನೊಂದು ಎರಡು ಸರಿ ನಾನೇ ಬಂದು ಸಂತೃಪ್ತಿಯಿಂದ ಆರಾಮಾಗಿ ಕುತ್ಕೊಂಡು ನೋಡ್ತೀನಿ. ಈ ಸಿನಿಮಾ ತುಂಬ ಚೆನ್ನಾಗಿದೆ. ಕನ್ನಡ ಸಿನಿಮಾದಲ್ಲೂ ಈ ಥರ ಡಿಫ್ರೆಂಟ್ ಸಿನಿಮಾ ಬಂದಿತ್ತೆ. ಆದರೆ ಎಲ್ಲರೂ ಕೂಡ ಕನ್ನಡ ಸಿನಿಮಾ ನೋಡೋರು ಎಲ್ಲರೂ ಕೂಡ ಬಂದು ನೋಡಿ, ತುಂಬ ತುಂಬ ಚೆನ್ನಾಗಿದೆ. ನಮ್ಮ ಬ್ರಹ್ಮ 9 ನವಗಳು ಸಕಲ ಸಂಪತ್ತು ಐಶ್ವರ್ಯ ಈ ಸಿನಿಮಾ ಕೊಟ್ಟು ಕಾಪಾಡಲಿ ಅಂತೇಳಿ ಇನ್ನೂರು ಹೆಚ್ಚೆಚ್ಚು ಸಿನಿಮಾ ಮಾಡಲಿ ಅಂತೇಳಿ ನಾನು ತುಂಬ ಆಶೀರ್ವಾದ ಮಾಡ್ತೀನಿ. ಒಳ್ಳೆಯದಲ್ಲ ಸರ್.
ಎಲ್ರಿಗೂ ನಮಸ್ಕಾರ. ಇಲ್ಲ, ಮಂತ್ರ ಎಲ್ಲ ನಾನೇ ಅಷ್ಟು ಹಾಕಿರೋದು ನಾನೇ ಅಲ್ವಾ, ಅಲ್ಲೋಗಿ ನೋಡಿ. ಸೊ ಅಫ್ಕೋರ್ಸ್ ಯಾರ್ಯಾರು ಏನು ಹೇಳಿದ್ರು ಕೇಳಿಲ್ಲ ನಾನು, ಬಟ್ ನೀವೊಂದಷ್ಟು ಜನ ನೋಡಿರ್ಬೋದು. ಇದು ಅಂದರೆ ಬೇರೆ ರೀತಿ ಪ್ರಯತ್ನ, ಒಂದು ಬೇರೆ ಎಕ್ಸ್ಪೀರಿಯನ್ಸ್ ಕೊಡೋಕ್ಕೆ ಕಟ್ಕೊಡೋಕ್ಕೆ ಟ್ರೈ ಮಾಡಿರೋದು. ಯೂಶ್ವಲಿ ಹ್ಯೂಮರು ಅಥವಾ ಲವ್ ಫೀಲಿಂಗ್ಸು, ಎಮೋಷನ್ಸು ಇವನ್ ಕಟ್ಕೊಡೋಕ್ಕೆ ಸ್ಕ್ರಿಪ್ಟಲ್ಲಿ ಟ್ರೈ ಮಾಡ್ತಿರ್ತೀವಿ. ಈ ಸರಿ ಒಂದು ಬೇರೆ ಎಕ್ಸ್ಪೀರಿಯನ್ಸೇ ಕಟ್ಕೊಡೋಣ ಅನ್ನೋದು ಹಾರರು ಥ್ರಿಲ್ಲರ್ ಮಧ್ಯದೊಂದು ಜಾನರ್ನ ಮುಟ್ಟಿ ಟ್ರೈ ಮಾಡಿರೋದು. ಸೊ ನಾನು ಜಾಸ್ತಿ ಏನು ಹೇಳೋಕ್ಕಾಗಲ್ಲ, ಬನ್ನಿ ಎಕ್ಸ್ಪೀರಿಯನ್ಸ್ ಮಾಡಿ ಈ ಮೂವಿನ. Thank you, thank you.
ರೆಡಿ. ಇವತ್ತು Avatara Purusha 2 super movie. Seriously, ಅಲ್ಲಿ ಏನಾಯ್ತಂದ್ರೆ ಒಂದು ರಿಯಲ್ ಇನ್ಸಿಡೆಂಟ್ ಒಂದು ಹೇಳ್ತೀನಿ. ಮೂವಿಯಲ್ಲಿ ಕುತ್ಕೊಂಡಿದ್ದೀನಿ, ಪಾಪ್ಕಾರ್ನ್ ಇಟ್ಕೊಂಡಿದ್ದೀನಿ, ತಿಂತಾ ಇದ್ದೀನಿ. ಜಾಂಪ ಅಂತು, ಜಾಂಪ ಅಂದ ತಕ್ಷಣ ತಲೆ ಹಂಗೇ ತಿರುಗ್ತು. ನನ್ನ ತಲೆ ತಿರುಗಿ ನನಗೆ ಭಯ ಆಗೋಯ್ತು. ಹಂಗೆ ಕೂಲ್ ಡ್ರಿಂಕ್ ಎಲ್ಲ ಮೇಲೆ ತಗೊಂಡ್ಬಿಟ್ಟು ಮೇಲ್ಗಡೆ ಬಿದ್ದೋಯ್ತು. ನನಗೆ ಭಯ ಆಯಿತು. ಆ್ಯಕ್ಚುಲಿ ಎಕ್ಸ್ಟ್ರಾರ್ಡಿನರಿ ಮೂವಿ, ಎಲ್ಲೂ ಬೋರ್ ಹೊಡೆದಿಲ್ಲ. ಸ್ಟಾರ್ಟಿಂಗಿಂದ ಲಾಸ್ಟ್ವರೆಗೂ ಎಷ್ಟು ಬೇಗ ಆಯಿತು ಅಂದರೆ ನಮಗೆ ಗೊತ್ತಾಗಿಲ್ಲ ಇಷ್ಟು ಬೇಗ ಆಗೋಯ್ತಾ ಮೂವಿ ಅಂತ. ತುಂಬ ಸಂತೋಷ ಆಗ್ತಾ ಇದೆ. ನಾನು ಹೆಂಗಾದರೂ ಇವತ್ತು ರಾತ್ರಿ ತ್ರಿಶಂಕು ಲೋಕ ಹೋಗಲೇಬೇಕು ಅಂದ್ಕೊಂಡಿದ್ದೀನಿ, ಡೌಟೇ ಇಲ್ಲ. ಡೆಫಿನೆಟ್ ಆಗಿ ತ್ರಿಶಂಕು ಲೋಕ ಹೋಗಿ ಟ್ರೈ ಮಾಡ್ತೀನಿ ಇವತ್ತು. ಅಷ್ಟು ಮೋಟಿವೇಟ್ ಆಗಿದೆ ಮೂವಿ, ಅಷ್ಟು ಚೆನ್ನಾಗಿದೆ. ನಮ್ಮ ಶರಣ್ ಸರ್ ಆ್ಯಕ್ಟಿಂಗ್ ಅಂತೂ ಸೂಪರ್ ಆಗಿದೆ, ಅಷ್ಟು ಕಾಮಿಡಿ ಇದೆ. ನಾನು ಎದುರ್ಕೊಂಡೆ ಸ್ಟಾರ್ಟಿಂಗ್ ಬರೋವಾಗ ಬರೀ ಭಯ ಆಗುತ್ತೆ ಭಯ ಆಗುತ್ತೆ ಅಂತ. ಭಯ ಎಲ್ಲ ಇಲ್ಲ, ಸೂಪರ್ ಎಂಟರ್ಟೈನಿಂಗ್ ಆಗಿದೆ, ಬೋರ್ ಹೊಡೆದಿಲ್ಲ. ಫ್ಯಾಮಿಲೀಸ್ ಮಕ್ಕಳೆಲ್ಲ ಬಂದು ನೋಡ್ಬೋದು, ಅಷ್ಟು ಚೆನ್ನಾಗಿದೆ ಮೂವಿ. ತುಂಬ ಖುಷಿ ಆಯಿತು ಇವತ್ತು ಮೂವಿ ಬಂದು ನೋಡಿದ್ದಕ್ಕೆ. ಸೇಮ್ ಟೈಮ್ ಜಂಪ ಅಂದ ತಕ್ಷಣ ಹಿಂಗೆ ಹಿಂಗೇ ತಿರುಗಿ ನನಗೆ ಭಯ ಆಗೋಯ್ತು. ಸೀರಿಯಸ್ಲಿ ಕುತ್ಕೊಂಡಿದ್ದೀನಿ, ಅವ್ರು 3-4 ಸತಿ ಜಾಂಪ ಜಾಂಪ ಅಂದ ತಕ್ಷಣ ತಲೆ ನೋಡಿ ಹಿಂಗೇ ತಿರುಗಿ. ನನ್ನ ತಲೆ ನನ್ನ ಕೈಯಲ್ಲಿ ಇಟ್ಕೊಂಡು ಕುತ್ಕೊಂಡಿದ್ದೀನಿ, ಅದು ನನ್ನ ತಲೆ ಮೇಲೆ ಹಾಕ್ಕೊಂಡು ಇಲ್ಲ, ನನ್ನ ಕೈಯಲ್ಲಿರೋ ತಲೆ ಹೆಂಗೆ ತಿರುಗ್ತಾ ಇದೆ. ಅಷ್ಟು ಭಯಂಕರವಾಗಿದೆ, ಅಷ್ಟು ಚೆನ್ನಾಗಿದೆ. Super movie, hats off, seriously hats off. ಅವ್ರು ಅಷ್ಟು ಹಾರ್ಡ್ ವರ್ಕ್ ಇದೆ ಡೈರೆಕ್ಟರ್ದು, ತುಂಬ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿದ್ದಾರೆ director. Super, thank you so much ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Thank you.